ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ, ಒಂಟಿ ಮಹಿಳೆಯ ಕೊಲೆಯ ಸುತ್ತ. ಈ ಕತೆ ನಿಮಗೆ ಇಷ್ಟ ಆಗ್ತಿದ್ಯಾ? ಹಾಗಾದರೆ ಕತೆ ಕೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಕತೆಯ ಮುಂದಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ಆಪರೇಷನ್ ವಿಸ್ಮಯ ಸಂಚಿಕೆ 11. ಅಷ್ಟೂ ಹೊತ್ತು ಗೂಡಿನಲ್ಲಿ ಬಂದಿಯಾಗಿದ್ರೂ ಸುಮ್ಮನಿದ್ದ ಭೈರವ ಎಲ್ಲರೂ ಬಂಗಲೆಯಿಂದ ಹೊರಬಂದೊಡನೆ ಇದ್ದಕ್ಕಿದ್ದ ಹಾಗೆ ಕರ್ಕಶವಾಗಿ ಬೊಗಳಲಾರಂಭಿಸಿದ್ದ. ಭೈರವನ ವರ್ತನೆಯಿಂದ ಅಚ್ಚರಿಗೊಂಡ ಸಾಮ್ರಾಟ್ ಚಕ್ರವರ್ತಿ ಭಾರ್ಗವಿಯ ಬಳಿ, ಏನಿದು ಭಾರ್ಗವಿಯವರೇ, ಈ ನಾಯಿಗೆ ಏನಾದರೂ ಪ್ರಾಬ್ಲಮ್ ಇದೆಯಾ? ಒಮ್ಮೊಮ್ಮೆ ಬಹಳ ಸೌಮ್ಯವಾಗಿರುತ್ತೆ, ಒಮ್ಮೊಮ್ಮೆ ಯಾಕೆ ಈ ರೀತಿ ಹುಚ್ಚು ಹಿಡಿದಿರೋ ಹಾಗೆ ಬೊಗಳುತ್ತೆ ಅಂತ ಕೇಳ್ದ. ಅದೇ ಇನ್ಸ್ಪೆಕ್ಟರ್, ನನಗೂ ಗೊತ್ತಾಗ್ತಿಲ್ಲ. ಇದು ನಮ್ಮ ಅತ್ತೆಯವರ ಅಚ್ಚುಮೆಚ್ಚಿನ ನಾಯಿ, ಸದಾಕಾಲ ಅವರ ಜೊತೆನೇ ಇರ್ತಿತ್ತು. ಈಗ ತನ್ನ ಯಜಮಾನಿ ಇಲ್ಲ ಅನ್ನೋದು ಅದಕ್ಕೂ ಗೊತ್ತಾಗಿದ್ಯಲ್ಲ, ಅದಕ್ಕೆ ಈ ರೀತಿ ಆಡ್ತಿದೆ ಅನ್ಸುತ್ತೆ ಅಂದ್ಲು ಭಾರ್ಗವಿ. ಅಷ್ಟರಲ್ಲಿ ನಾಯಿಗೆ ತಿಂಡಿ ಹಾಕಲು ಹೊರಬಂದ ಸುಮಿತ್ರಮ್ಮ ಕೂಡ, ಹೌದು ಬುದ್ಧಿ, ಈ ಭೈರವ ಅಮ್ಮವರು ಹೋದಾಗಿಂದ ಏನೂ ತಿಂತಾನೇ ಇಲ್ಲ. ಇದನ್ನ ಹೀಗೆ ಗೂಡಿನಲ್ಲಿ ಯಾವತ್ತೂ ಕೂಡಿ ಹಾಕಿದ್ದೇ ಇಲ್ಲ. ನಿನ್ನೆ ಅದಕ್ಕೋಸ್ಕರ ಒಮ್ಮೆ ಗೂಡಿಂದ ಹೊರಬಿಟ್ಟೆ. ಹೊರಬಂದೊಡನೆ ಸೀದಾ ಹೋಗಿ ಅಮ್ಮವರ ಕೋಣೆ ಮುಂದೆ ನಿಂತ್ಕೊಂಡು ಒಂದೇ ಸಮನೆ ಬೊಗಳುತ್ತಿತ್ತು. ಆ ಕೋಣೆ ಬಾಗಿಲು ಹಾಕಿದ್ರಿಂದ ಅದರ ಒಳಗೆ ಹೋಗೋಕೆ ತುಂಬಾನೇ ಪ್ರಯತ್ನ ಪಡ್ತಿತ್ತು. ನೀವು ಆ ಕೋಣೆಗೆ ಯಾರು ಹೋಗ್ಬಾರ್ದು ಅಂತ ಹೇಳಿದ್ರಿಂದ ಭೈರವನನ್ನ ಅಲ್ಲಿಂದ ದೂರ ಕರ್ಕೊಂಡ್ ಬಂದೆ. ಬಹುಶಃ ಅಮ್ಮವರ ಕೋಣೆಗೆ ಹೋಗೋದಕ್ಕೆ ಬಿಡ್ಲಿಲ್ಲ ಅಂತ ಅದಕ್ಕೆ ಕೋಪ ಬಂದಿತ್ತೇನೋ, ಅದಕ್ಕೆ ನನ್ನನ್ನು ಚಿಕ್ಕಯಜಮಾನ್ರನ್ನು ಚಿಕ್ಕಮ್ಮವ್ರನ್ನು ನೋಡಿ ಬೊಗಳೋದಕ್ಕೆ ಶುರು ಮಾಡ್ತು. ಅದು ಬೊಗಳುತ್ತಿದ್ದ ರೀತಿ ನೋಡಿದ್ರೆ ಯಾರಿಗಾದ್ರೂ ಕಚ್ಚೇ ಬಿಡುತ್ತೇನೋ ಅಂತ ಭಯ ಆಗಿ ನಿನ್ನೆಯಿಂದ ಅದನ್ನ ಗೂಡಿಂದ ಹೊರಗೆ ಬಿಟ್ಟಿಲ್ಲ. ನರೇಶಣ್ಣ ಪಶು ವೈದ್ಯರಿಗೆ ಕರೆ ಮಾಡಿದ್ದಾರೆ, ಅವರು ಮಧ್ಯಾಹ್ನದ ನಂತರ ಬಂದು ಪರೀಕ್ಷೆ ಮಾಡ್ತಾರಂತೆ ಅಂದ್ಲು. ನಾಯಿಯ ವರ್ತನೆ ಸಾಮ್ರಾಟ್ನನ್ನು ಗೊಂದಲಕ್ಕೀಡು ಮಾಡಿತ್ತು. ನಂತರ ಅದ್ವೈತ್, ಇನ್ಸ್ಪೆಕ್ಟರ್ ಸಿಸಿಟಿವಿ ಫುಟೇಜ್ ನೋಡ್ಬೇಕು ಅಂದ್ರಲ್ಲ ಅಂತ ಹೇಳಿದಾಗ ತನ್ನ ಗೊಂದಲಕ್ಕೆ ಕೊಂಚ ವಿರಾಮ ನೀಡಿದ ಸಾಮ್ರಾಟ್ ಚಕ್ರವರ್ತಿ, ಹಾ ಹೌದು, ಎಸ್ಟೇಟ್ನ ಕೆಲಸಗಾರರು ಹಾಗೂ ವಾಚ್ಮ್ಯಾನ್ ಬರುವವರೆಗೂ ಅದನ್ನಾದ್ರೂ ಚೆಕ್ ಮಾಡೋಣ ಅಂದವನು ಪುನಃ ಬಂಗಲೆ ಒಳಗೆ ಬಂದ. ಎಲ್ಲರೂ ಕೂಡ ಆತನನ್ನ ಹಿಂಬಾಲಿಸಿದ್ರು. ಬಂಗಲೆಯ ಹೊರಗಿನ ಸಿಸಿಟಿವಿಯಲ್ಲಿ ಸೌಗಂಧಿಕಾದೇವಿಯವರ ಕೊಲೆಯಾದ ದಿನದ ದೃಶ್ಯಾವಳಿಗಳನ್ನು ನೋಡಿದ ಸಾಮ್ರಾಟ್ ಚಕ್ರವರ್ತಿ ನಿರಾಸೆಯ ನಿಟ್ಟುಸಿರಿಟ್ಟ. ಕಾರಣ ಅದರಿಂದ ಆತನಿಗೆ ಬೇಕಾದ ಯಾವ ಮಾಹಿತಿಗಳು ದೊರಕಲಿಲ್ಲ. ಸುಮಿತ್ರಮ್ಮ ಹೇಳಿದಂತೆ ಸೌಗಂಧಿಕಾದೇವಿಯವರ ದಿನಚರಿಗಳಾದ ಹೂ ಬಿಡಿಸೋದು, ಗಿಡಗಳಿಗೆ ನೀರು ಹಾಕೋದು, ಭೈರವನ ಜೊತೆಯಲ್ಲಿ ಆಕೆ ಸುತ್ತಾಡುತ್ತಿರೋ ದೃಶ್ಯಗಳನ್ನು ಬಿಟ್ಟರೆ ಸುಮಿತ್ರಮ್ಮ ಒಂದೆರಡು ಬಾರಿ ಬಂಗಲೆಯ ಹೊರಗೆ ಹೋಗಿ ಬಂದಿರೋದು, ಮ್ಯಾನೇಜರ್ ನರೇಶ್ ಬೆಳಗ್ಗೆ ಹಾಗೂ ಸಂಜೆ ವೇಳೆಯಲ್ಲಿ ಎರಡು ಬಾರಿ ಬಂಗಲೆಯ ಒಳಗೆ ಬಂದು ಹೋಗಿರೋದಷ್ಟೇ ಆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಅಲ್ಲಿಂದ ಮುಂದೆ ಯಾವ ದೃಶ್ಯನೂ ಇರಲಿಲ್ಲ. ಇದನ್ನ ನೋಡಿದ ಸಾಮ್ರಾಟ್ ಚಕ್ರವರ್ತಿಗೆ ನಿಜಕ್ಕೂ ಆಶ್ಚರ್ಯ ಅನ್ಸಿತ್ತು. ಮತ್ತೊಂದು ಆಶ್ಚರ್ಯಕರ ಸಂಗತಿ ಅಂದ್ರೆ, ಎಸ್ಟೇಟ್ನ ಮುಂಭಾಗದಲ್ಲಿದ್ದ ಸಿಸಿಟಿವಿಯಲ್ಲೂ ಕೂಡ ಸೌಗಂಧಿಕ ದೇವಿಯವರ ಕೊಲೆಯಾದ ದಿನದ ಬೆಳಗಿನ ಎಲ್ಲಾ ದೃಶ್ಯಗಳು ದಾಖಲಾಗಿದ್ದವೇ ಹೊರತು ಎಸ್ಟೇಟ್ನ ಕೆಲಸಗಾರರು ಎಸ್ಟೇಟ್ನಿಂದ ನಿರ್ಗಮಿಸಿದ ನಂತರದ ಯಾವ ದೃಶ್ಯಗಳು ಸಹ ಅದರಲ್ಲಿ ಸೆರೆಯಾಗಿರಲಿಲ್ಲ. ಇದನ್ನೆಲ್ಲ ಗಮನಿಸಿದ ಸಾಮ್ರಾಟ್ ಅದ್ವೈತ್ನ ಬಳಿ, ಮಿಸ್ಟರ್ ಅದ್ವೈತ್, ಈ ಸಿಸಿಟಿವಿಯಲ್ಲಿ ಸೌಗಂಧಿಕಾ ದೇವಿಯವರ ಕೊಲೆಯಾದ ದಿನದ ಸಂಜೆಯ ಯಾವ ದೃಶ್ಯಾವಳಿಯೂ ಇಲ್ವಲ್ಲ ಅಂತ ಆಶ್ಚರ್ಯದಿಂದ ಕೇಳಿದಾಗ ಅದೇ ಆಶ್ಚರ್ಯಭರಿತ ಧ್ವನಿಯಲ್ಲಿ ಅದ್ವೈತ್ ಕೂಡ, ಅದೇ ಇನ್ಸ್ಪೆಕ್ಟರ್, ನನಗೂ ಗೊತ್ತಾಗ್ತಿಲ್ಲ, ಮೋಸ್ಟ್ಲಿ ಆ ವೇಳೆಗೆ ಸರ್ವರ್ ಡೌನ್ ಆಗಿರ್ಬೋದೇನೋ ಅಂತ ಗೊಂದಲದಲ್ಲಿ ಹೇಳ್ದ. ಆ ಕುರಿತು ಸಾಮ್ರಾಟ್ ಏನನ್ನೋ ಯೋಚಿಸುತ್ತಿರುವಾಗಲೇ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ, ಸಾಹೇಬ್ರೆ, ಮ್ಯಾನೇಜರ್ ನರೇಶ್ ಕೆಲಸಗಾರರನ್ನೆಲ್ಲ ಕರ್ಕೊಂಡು ಬಂದ್ರು ಅನ್ನುತ್ತಿದ್ದ ಹಾಗೆ ಅವರೆಡೆಗೆ ನೋಟ ಬೀರಿದ ಸಾಮ್ರಾಟ್, ಸರಿ, ಇದ್ರ ಬಗ್ಗೆ ಮತ್ತೆ ಮಾತನಾಡೋಣ ಎನ್ನುತ್ತಾ ಎಸ್ಟೇಟ್ನ ಕೆಲಸಗಾರರ ಮುಂದೆ ಬಂದು ನಿಂತವನು ಎಲ್ಲರ ಮುಖವನ್ನೊಮ್ಮೆ ದಿಟ್ಟಿಸುತ್ತಾ, ನೋಡಿ, ನಿಮ್ಗೆಲ್ಲ ಒಂದು ವಿಷಯ ಹೇಳಬೇಕು ಅಂತ ಇಲ್ಲಿಗೆ ಬರೋದಕ್ಕೆ ಹೇಳ್ದೆ. ನೀವೆಲ್ಲ ತಿಳಿದುಕೊಂಡಿರೋ ಹಾಗೆ ನಿಮ್ಮ ಅಮ್ಮವರ ಸಾವು ಹಾರ್ಟ್ ಅಟ್ಯಾಕ್ನಿಂದ ಆಗಿರೋದಲ್ಲ, ಅದೊಂದು ಪ್ರೀ ಪ್ಲಾನ್ಡ್ ಮರ್ಡರ್ ಅಂತ ಹೇಳ್ದ. ಸಾಮ್ರಾಟ್ನ ಮಾತುಗಳು ಅರ್ಥವಾಗದ ಕೆಲಸಗಾರರು ತಮ್ಮ ತಮ್ಮಲ್ಲಿ ಗುಸುಗುಸು ಅಂತ ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಅವರ ಗೊಂದಲವನ್ನ ಅರ್ಥ ಮಾಡಿಕೊಂಡ ಮ್ಯಾನೇಜರ್ ನರೇಶ್ ಎಲ್ಲರನ್ನೂ ನಿಶಬ್ದವಾಗಿರುವಂತೆ ಹೇಳಿ, ನೋಡಿ, ನಿಮ್ಮ ಗೊಂದಲ ನನಗೆ ಅರ್ಥ ಆಗುತ್ತೆ. ಇನ್ಸ್ಪೆಕ್ಟರ್ ಹೇಳಿದ ಮಾತಿನ ಅರ್ಥ ಏನಪ್ಪಾ ಅಂದ್ರೆ, ನಮ್ಮ ಸೌಗಂಧಿಕಾದೇವಿ ಮೇಡಂ ಅವರದ್ದು ಸಹಜ ಸಾವಲ್ಲ, ಅವರನ್ನು ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಲಾಗಿದೆಯಂತೆ, ಹಾಗಂತ ಇನ್ಸ್ಪೆಕ್ಟರ್ ನಮ್ಮ ಹತ್ರ ಹೇಳಿದ್ದಾರೆ ಅಂತ ಹೇಳ್ದ. ಮ್ಯಾನೇಜರ್ ಹೇಳಿದ ಮಾತು ಅಲ್ಲಿದ್ದ ಕೆಲಸಗಾರರನ್ನೆಲ್ಲ ಒಮ್ಮೆ ಆತಂಕಕ್ಕೀಡು ಮಾಡಿತ್ತು. ಕೆಲಸಗಾರರ ಗುಂಪಿನಲ್ಲಿದ್ದ ಹಿರಿಯ ವ್ಯಕ್ತಿಯೊಬ್ಬ, ಏನ್ ಸ್ವಾಮಿ ನೀವು ಹೇಳ್ತಿರೋದು, ನಮ್ಮ ಅಮ್ಮವರನ್ನ ಕೊಲೆ ಮಾಡಿದ್ದಾರಾ? ದೇವತೆಯಂತ ನಮ್ಮ ಅಮ್ಮವರನ್ನ ಕೊಲೆ ಮಾಡಿರೋ ಆ ಪಾಪಿ ಯಾರೇ ಆಗಿದ್ರೂ ಅವನನ್ನ ಜೀವ ಸಹಿತ ಉಳಿಸ್ಬಾರ್ದು ಅಂತ ಆವೇಶದಿಂದ ಹೇಳಿದಾಗ ಆತನ ಮಾತನ್ನ ಬೆಂಬಲಿಸುತ್ತಾ ಉಳಿದ ಕೆಲಸಗಾರರು ಕೂಡ, ಹೌದು ಹೌದು, ಆ ಕೊಲೆಗಾರ ಯಾರೇ ಆಗಿದ್ರೂ ಅವನನ್ನ ಸುಮ್ಮನೆ ಬಿಡಬಾರ್ದು ಅಂತ ಆವೇಶದಿಂದ ಕೂಗಾಡೋದಕ್ಕೆ ಶುರು ಮಾಡಿದ್ರು. ಅವರನ್ನೆಲ್ಲ ಸಮಾಧಾನಪಡಿಸಿದ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ, ನೋಡಿ, ಯಾರು ಹೀಗೆ ಕೂಗಾಡ್ಕೊಂಡು ಗಲಾಟೆ ಮಾಡಬಾರ್ದು, ನಮ್ಮ ಸಾಹೇಬ್ರು ಈಗ ಅದೇ ವಿಷಯದ ಕುರಿತು ತನಿಖೆ ಮಾಡೋಕೆ ಅಂತಾನೆ ಇಲ್ಲಿಗೆ ಬಂದಿರೋದು. ಈಗ ನೀವೆಲ್ಲ ನಮ್ಮ ಸಾಹೇಬ್ರು ಕೇಳೋ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡಿ ಅಂತ ಹೇಳಿ ಎರಡು ಹೆಜ್ಜೆ ಹಿಂದೆ ಸರಿದು ನಿಂತ. ಅದೇ ಸಮಯಕ್ಕೆ ಕೆಲಸಗಾರರ ಬಳಿ ಬಂದ ಸಾಮ್ರಾಟ್ ಮೊದಲು ಮಾತನಾಡಿದ ಆ ಹಿರಿಯ ವ್ಯಕ್ತಿಯೊಡನೆ, ಇಲ್ಲಿ ಒಟ್ಟು ಎಷ್ಟು ಜನ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಆ ವ್ಯಕ್ತಿ, ಸ್ವಾಮಿ, ಇಲ್ಲಿ ಸುಮಾರು 100ರಿಂದ 150 ಜನ ಕೆಲಸ ಮಾಡ್ತಿದ್ದೀವಿ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆ ತನಕ ನಮಗೆ ಕೆಲಸ ಅಂತ ಹೇಳ್ದ. ಸರಿ, ನೀವೆಲ್ಲ ಯಾವ ಊರಿಂದ ಇಲ್ಲಿಗೆ ಬರ್ತೀರಿ ಅಂತ ಕೇಳಿದಾಗ ಆ ವ್ಯಕ್ತಿ, ಸ್ವಾಮಿ, ಇಲ್ಲಿಂದ 5 ಕಿಲೋಮೀಟರ್ ದೂರದಲ್ಲಿ ನಮ್ಮೆಲ್ಲರ ಮನೆ ಇದೆ. ನಮ್ಮ ಅಮ್ಮವರೇ ನಮಗೆಲ್ಲ ಇರೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಬೆಳಗ್ಗೆ 8:30ಕ್ಕೆ ಅಮ್ಮವರೇ ಒಂದು ಟ್ರ್ಯಾಕ್ಟರ್ ಕಳಿಸ್ತಿದ್ರು. ನಾವೆಲ್ಲ ಅದರಲ್ಲೇ ಬಂದು ಸಂಜೆ ಅದರಲ್ಲೇ ಮನೆಗೆ ಹೋಗ್ತಿದ್ವಿ ಅಂತ ಹೇಳ್ದ. ಓ ಹೌದಾ, ಇಷ್ಟು ಜನಕ್ಕೂ ವಸತಿ ವ್ಯವಸ್ಥೆ ಕಲ್ಪಿಸಿದ್ದಾರೆ ಅಂದ್ರೆ she is really great ಎಂದು ಸೌಗಂಧಿಕಾ ದೇವಿಯನ್ನ ಹೊಗಳಿದ ಸಾಮ್ರಾಟ್ ಪುನಃ ತನ್ನ ಪ್ರಶ್ನೆಗಳನ್ನು ಮುಂದುವರೆಸುತ್ತಾ, ಸರಿ, ನಿಮ್ಮ ಊಟ ತಿಂಡಿ ವ್ಯವಸ್ಥೆ ಹೇಗೆ? ಅದನ್ನು ಕೂಡ ನಿಮ್ಮ ಅಮ್ಮವರೇ ಕೊಡ್ತಿದ್ರಾ ಅಂತ ಕೇಳಿದಾಗ ಮತ್ತೊಬ್ಬ ಕೆಲಸಗಾರ, ಇಲ್ಲ ಸ್ವಾಮಿ, ನಾವು ಬರುವಾಗಲೇ ತಿಂಡಿ ತಿಂದ್ಕೊಂಡು ಊಟದ ಬುತ್ತಿ ಕೂಡ ತರ್ತಿದ್ವಿ. ನಾವು ಹೀಗೆ ಊಟದ ಬುತ್ತಿ ಕಟ್ಕೊಂಡು ಬರೋದು ಅಮ್ಮವರಿಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಬಿಸಿ ಅಡುಗೆ ಮಾಡಿಸ್ತೀನಿ, ಇಲ್ಲೇ ಊಟ ಮಾಡಬೇಕು ಅಂತ ಯಾವಾಗಲೂ ಹೇಳ್ತಾನೆ ಇರ್ತಿದ್ರು. ಅಮ್ಮವರ ಋಣ ಈಗಾಗಲೇ ನಮ್ಮ ಮೇಲೆ ಸಾಕಷ್ಟಿದೆ, ಅವರಿಗೆ ಇನ್ನೂ ಹೊರೆ ಮಾಡಬಾರ್ದು ಅಂತ ತೀರ್ಮಾನಿಸಿ ಅಮ್ಮವರು ಎಷ್ಟೇ ಬೇಡ ಅಂದ್ರೂ ಕಡೆಗೂ ಅವರನ್ನು ಒಪ್ಪಿಸಿ ನಾವೇ ಬುತ್ತಿ ತರೋದಕ್ಕೆ ಶುರು ಮಾಡಿದ್ವಿ. ಅಮ್ಮವರು ಮನಸ್ಸಿಲ್ದಿದ್ರು ನಮ್ಮ ಮಾತಿಗೆ ಒಪ್ಕೊಂಡ್ರು. ಆದ್ರೆ ವಿಶೇಷ ದಿನಗಳಲ್ಲಿ ಅವರೇ ಅವರ ಕೈಯಾರೆ ಅಡುಗೆ ಮಾಡಿ ನಮ್ಮೆಲ್ರಿಗೂ ಬಡಿಸ್ತಿದ್ರು. ಅಂಥ ಯಜಮಾನಿನ ಪಡೆಯೋಕೆ ನಾವೆಲ್ಲ ಪುಣ್ಯ ಮಾಡಿದ್ವಿ ಸ್ವಾಮಿ. ಆದ್ರೆ ಅಂಥ ಪುಣ್ಯಾತ್ಕಿತ್ತಿ ಜೊತೆ ಹೆಚ್ಚು ಕಾಲ ಜೊತೆಗಿರೋ ಭಾಗ್ಯ ಆ ದೇವರು ನಮಗೆ ಕೊಡ್ಲಿಲ್ಲ ಅಂತ ಹೇಳುವಾಗ ಆತನ ಕಣ್ಣು ತುಂಬಿ ಬಂದಿದ್ದನ್ನ ಸಾಮ್ರಾಟ್ ಗಮನಿಸದೇ ಇರಲಿಲ್ಲ. ಸರಿ, ನೀವೆಲ್ಲ ಇನ್ನೂ ಹೊರಡ್ಬೋದು, ಮತ್ತೆ ಏನಾದ್ರೂ ವಿಷಯ ಇದ್ರೆ ಹೇಳ್ ಕಳಿಸ್ತೀನಿ ಅಂತ ಸಾಮ್ರಾಟ್ ಹೇಳ್ತಿದ್ದಾಗೆ ಕೆಲಸಗಾರರೆಲ್ಲ ಅಲ್ಲಿಂದ ತಮ್ಮ ಕೆಲಸಕ್ಕೆ ಮರಳಿದ್ರು. ಈಗ ಸಾಮ್ರಾಟ್ನ ದೃಷ್ಟಿ ಅಲ್ಲೇ ನಿಂತಿದ್ದ ಎಸ್ಟೇಟ್ನ ಕಾವಲುಗಾರನೆಡೆಗೆ ಹರಿಯಿತು. ಆತನ ಬಳಿ ಬಂದವನು, ಏನ್ರಿ ನಿಮ್ ಹೆಸರು ಅಂತ ಕೇಳಿದಾಗ ಆ ವ್ಯಕ್ತಿ, ನನ್ನ ಹೆಸರು ರಂಗಯ್ಯ ಸರ್ ಎಂದನು. ರಂಗಯ್ಯನಿಗೀಗ ಸುಮಾರು 45ರ ಹರೆಯ. ಈ ಮೊದಲು ಇನ್ನೊಬ್ಬ ಶ್ರೀಮಂತ ವ್ಯಕ್ತಿಯ ಮನೆಯಲ್ಲಿ ಕಾವಲುಗಾರನಾಗಿ ಕೆಲಸ ಮಾಡಿಕೊಂಡಿದ್ದ ರಂಗಯ್ಯನ ಮೇಲೆ ಕಳ್ಳತನದ ಸುಳ್ಳು ಆರೋಪ ಹೊರಿಸಿ ಆತನನ್ನ ಕೆಲಸದಿಂದ ತೆಗೆದುಹಾಕಿದ್ರು. ಅವಮಾನ ತಾಳಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳಲು ಹೊರಟಿದ್ದ ರಂಗಯ್ಯನನ್ನ ಅಚಾನಕ್ಕಾಗಿ ನೋಡಿದ ಸೌಗಂಧಿಕ ದೇವಿಯವರು ಆತನನ್ನ ಸಾವಿನ ದವಡೆಯಿಂದ ಪಾರು ಮಾಡಿ ಬುದ್ಧಿವಾದ ಹೇಳಿ ತನ್ನ ಬಂಗಲೆಯಲ್ಲೇ ಕಾವಲುಗಾರನ ಕೆಲಸವನ್ನ ನೀಡಿದ್ರು. ಸಾಮ್ರಾಟ್ ತನ್ನ ವಿಚಾರಣೆಯನ್ನ ಮುಂದುವರಿಸುತ್ತಾ, ರಂಗಯ್ಯನವರೇ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಸರ್, ನಾನು ಕಳೆದ 1 ವರ್ಷದಿಂದಷ್ಟೇ ಇಲ್ಲಿ ಕೆಲಸ ಮಾಡ್ತಿದ್ದೀನಿ. ಬೆಳಗ್ಗೆ 7ರಿಂದ ಸಂಜೆ 5ರ ತನಕ ನನಗೆ ಕೆಲಸ ಅಂದವನು ತಾನು ಎಸ್ಟೇಟ್ನಲ್ಲಿ ಕೆಲಸಕ್ಕೆ ಸೇರಿದ ಬಗೆಯನ್ನ ಸಾಮ್ರಾಟ್ನ ಮುಂದೆ ವಿವರಿಸಿ, ಆ ದಿನ ಅಮ್ಮವರು ಆಶ್ರಮದಿಂದ ಬಂಗಲೆಗೆ ಬರ್ತಿದ್ರು. ಆಕಸ್ಮಿಕವಾಗಿ ನಾನು ಅವರ ಕಣ್ಣಿಗೆ ಬಿದ್ದೆ. ಆ ದೇವರೇ ಅಮ್ಮವರ ರೂಪದಲ್ಲಿ ಬಂದು ನನ್ನನ್ನ ಉಳಿಸಿದ್ರು ಅನ್ಸುತ್ತೆ. ನಾನೇನಾದ್ರೂ ಆ ದಿನ ದುಡುಕಿ ತಪ್ಪು ನಿರ್ಧಾರ ತಗೊಂಡಿದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ನನ್ನ ಹೆಂಡತಿ ಮಕ್ಕಳು ಸಹ ನನ್ನ ಜೊತೆ ಶಿವನ ಪಾದ ಸೇರಿರ್ತಿದ್ರು. ಅಮ್ಮವರಿಂದಾಗಿ ಇವತ್ತು ನನ್ನ ಕುಟುಂಬ ಸುಖವಾಗಿ ಜೀವನ ನಡೆಸ್ತಿದೆ. ಆದ್ರೆ ನಮ್ಗೆ ಇಷ್ಟು ಒಳ್ಳೆ ಜೀವನ ಕಲ್ಪಿಸಿಕೊಟ್ಟ ಆ ದೇವತೆಯನ್ನೇ ಆ ದೇವರು ನಮ್ಮಿಂದ ದೂರ ಮಾಡ್ಬಿಟ್ಟ ಅಂತ ಹೇಳುವಾಗ ಆತನ ಗಂಟಲು ಉಬ್ಬಿತ್ತು. ರಂಗಯ್ಯನವರೇ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ಮ ಅಮ್ಮವರು ಕೊಲೆಯಾದ ದಿನ ಏನೇನಾಯ್ತು ಅಂತ ಸ್ವಲ್ಪ ವಿವರವಾಗಿ ಹೇಳಿ ಅಂದಾಗ ಸರ್, ಆ ದಿನ ನಾನು ಬೆಳಗ್ಗೆ ಮಾಮೂಲಿಯಂತೆ ಕೆಲಸಕ್ಕೆ ಬಂದೆ. ಆ ದಿನ ನಾನು ಕೆಲಸ ಮುಗಿಸಿ ಹೋಗೋ ತನಕ ಇಲ್ಲಿ ಯಾವುದೇ ಬೇರೆ ರೀತಿ ಘಟನೆಗಳು ನಡೆದಿಲ್ಲ. ನಾನು ಕೆಲಸದಿಂದ ಹೋಗೋ ಸಮಯದಲ್ಲಿ ಅಮ್ಮವರಿಗೆ ತಿಳಿಸೋಕೆ ಅಂತ ಬಂದಾಗ್ಲೂ ಅಮ್ಮವರು ಆರಾಮಾಗೇ ಇದ್ರು. ಅದು ಕೂಡ ನಾನು ಈ ದಿನ ಇನ್ನೊಬ್ಬ ವಾಚ್ಮ್ಯಾನ್ ಇಲ್ಲಿಗೆ ಬಂದ ನಂತರವಷ್ಟೇ ನನ್ನ ಮನೆಗೆ ಹೋಗಿದ್ದು. ಆದರೆ ಮರುದಿನ ಬೆಳಗ್ಗೆ ನಾನು ಕೆಲಸಕ್ಕೆ ಬಂದಾಗ ಇನ್ನೊಬ್ಬ ವಾಚ್ಮ್ಯಾನ್ ಇಲ್ಲಿ ಇರಲಿಲ್ಲ. ನಾನು ಬಂದ ಸ್ವಲ್ಪ ಹೊತ್ತಿಗೆ ಸುಮಿತ್ರಮ್ಮ ಕೂಡ ಬಂದರು. ಅವರು ಬಂದ ಸುಮಾರು 15-20 ನಿಮಿಷದಲ್ಲಿ ಮ್ಯಾನೇಜರ್ ಕೂಡ ಬಂದರು. ನಾನು ಮ್ಯಾನೇಜರ್ ಹತ್ರ ನೈಟ್ ಶಿಫ್ಟ್ ವಾಚ್ಮ್ಯಾನ್ ಬಗ್ಗೆ ಕೇಳಿದಾಗ ಅವನು ಅವರ ತಂದೆಗೆ ಹುಷಾರಿಲ್ಲ ಅಂತ ಮೇಡಮ್ ಹತ್ರ ಹೇಳಿ ರಜೆ ಮೇಲೆ ತನ್ನ ಹಳ್ಳಿಗೆ ಹೋಗಿದ್ದಾನೆ ಅಂತ ಹೇಳಿದ್ರು. ಅದಾದ್ಮೇಲೆ ಅವರು ಕೂಡ ಮೇಡಮ್ನ ಮಾತಾಡ್ಸೋಕೆ ಅಂತ ಬಂಗಲೆ ಹತ್ರ ಹೋದ್ರು. ಆಮೇಲೆ ಅಲ್ಲಿ ಏನಾಯ್ತು ಅಂತ ನಂಗೆ ಗೊತ್ತಿಲ್ಲ. ಅದಾದ್ಮೇಲೆ ಎಸ್ಟೇಟ್ನ ಕೆಲಸಕ್ಕೆ ಬಂದ ಕೆಲವರು ಬಂಗಲೆ ಹತ್ರ ಜೋರಾಗಿ ಕೂಗಾಡ್ತಿದ್ದ ಸದ್ದು ಕೇಳಿ ನಾನು ಕೂಡ ಅಲ್ಲಿಗೆ ಹೋದೆ. ನನಗೆ ಆಗ್ಲೇ ಗೊತ್ತಾಗಿದ್ದು ಮೇಡಮ್ ತೀರ್ಕೊಂಡಿದ್ದಾರೆ ಅಂತ ಎನ್ನುತ್ತಿದ್ದವನ ಗಂಟಲು ಅದಾಗಲೇ ಒಣಗಿದಂತಾಗಿತ್ತು. ಆತ್ಮೀಯ ಕೇಳುಗರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.